ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಈ ಕಡೆ ಕರ್ಣನ್ ಕೆನ್ನೆಗೆ ಬಾರಿಸ್ಬಿಟ್ಲಲ್ಲ ಸಾಹಿತ್ಯ. ಓ ಮೈ ಗಾಡ್, ಸಾಹಿತ್ಯ ಮೇಲೆ ದೆವ್ವ ಬಂದಂತೆ, ಪ್ರೀತ ಬಂದಂತೆ. ಅರುಂಧತಿ ಏನು ಮಾಡಿಬಿಟ್ರು ಸಾಹಿತ್ಯಕ್ಕೆ? ಮಾಟ ಮಂತ್ರ ಏನಾದರೂ ಮಾಡಿಸ್ಬಿಟ್ರ? ಏನಾಯಿತು, ಏನು ಕತೆ ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯಗೆ ಅನುರಾಧ ಟೀಚರ್ ಏನು ಮುಚ್ಚಿಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಹಾಗಾಗಿ ಅನುರಾಧ ಅವ್ರ ಹತ್ರ ಹೋಗಿದ್ದೆ, ಏನು ಮುಚ್ಚಿಡ್ತಿದ್ರ ಏನು, ಖಂಡಿತವಾಗ್ಲೂ ಪ್ಲೀಸ್ ಸತ್ಯ ಹೇಳಿ ಅಂದಾಗ, ಇಲ್ಲ ಸತ್ಯನ ಒಪ್ಕೊಳ್ತಕ್ಕಂಥ ಅರ್ಗಿಸ್ಕೊಳ್ತಕ್ಕಂಥ ಶಕ್ತಿ ನಿನಗಿಲ್ಲ, ಖಂಡಿತ ಬೇಡ, ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೆಯದು, ದಯವಿಟ್ಟು ನನ್ನ ಫೋರ್ಸ್ ಮಾಡಬೇಡ ಅಂತ ಅನುರಾಧ ಅವರು ಹೇಳಿಬಿಡ್ತಾರೆ. ಹಾಗಂದು ಮಾತ್ರಕ್ಕೆ ಸಾಹಿತ್ಯ ಸುಮ್ಮನೆ ಇರ್ತಾಳ? ಖಂಡಿತ ಇಲ್ಲ. ಸಾಹಿತ್ಯ ಸುಮ್ಮನೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಆ ಮನೆ ಹಿರಿ ಸೊಸೆಯಾಗಿ ಆ ಮನೇನ ಎಷ್ಟು ಖುಷಿಯಾಗಿ ನೋಡ್ಕೋಬೇಕು, ಆ ಮನೆಗೆ ಎಷ್ಟು ಒಳ್ಳೇದಾಗಬೇಕು, ಅದನ್ನು ಮಾಡೋದು ನನ್ನ ಕರ್ತವ್ಯ. ಖಂಡಿತವಾಗ್ಲೂ ಅದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಮತ್ತು ಜೊತೆಗೆ ನೀವು ಏನು ಮುಚ್ಚಿರ್ತಿದ್ರು ಆ ವಿಷಯನ ಕೂಡ ನಾನು ತಿಳ್ಕೊಂಡೆ ತಿಳ್ಕೊತೀನಿ ಅಂತ ಸಾಹಿತ್ಯ ಅನ್ಕೋತಾಳೆ. ತದನಂತರ ಸಾಹಿತ್ಯ ಮನೆಗೆ ಬರ್ತಿದ್ದಾಗೆ ನಿಜವಾಗ್ಲೂ ಕೂಡ ಅಲ್ಲಿ ಮಾವ ರಾಜೇಂದ್ರ ಪ್ರಸಾದ್ ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಮನೆಯವರೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ವಿ, ಈಗ ಅದು ಇಲ್ಲ, ಮನೇಲಿ ಖುಷಿ ಸಂಭ್ರಮ ಎಲ್ಲ ಕಡಿಮೆ ಆಗಿಬಿಟ್ಟಿದೆ ಅಂತ ಹೇಳಿ ತುಂಬ ನೊಂದ್ಕೊಂಡಿರ್ತಾರೆ. ಹಾಗಾಗಿ ಸಾಹಿತ್ಯ ಏನಾದರೂ ಮಾಡಲೇಬೇಕು ಅಂತ ಯೋಚನೆ ಮಾಡ್ತಿರ್ತಾಳೆ. ಆ ಟೈಮ್ಗೆ ಸರಿಯಾಗಿ ಕ್ಯಾಪ್ಟನ್ ಮತ್ತು ಸ್ವರೂಪ್, ಗ್ರೀಷ್ಮ ಎಲ್ಲರೂ ಕೂಡ ಸಾಹಿತ್ಯನ ನೋಡೋಕೆ ಅಂತ ಬರ್ತಾರೆ. ಆ ಕಡೆ ಗ್ರೀಷ್ಮನ ಅವ್ರ ತಂದೆ ಕಳಿಸಿರುವುದು ಸಾಹಿತ್ಯನ ಕೋಪನ ಕಡಿಮೆ ಮಾಡು, ಇಲ್ಲಿಗೆ ಬರೋ ಹಾಗೆ ಮಾಡು ಅಂತ. ಆದರೆ ಇಲ್ಲಿ ಗ್ರೀಷ್ಮ ಮಾತ್ರ ಒಂದಿನ ಇಲ್ಲೇ ಇದ್ದು ಬರ್ತೀನಿ, ಮಾತಾಡೋಕ್ಕೆ ಟೈಮ್ ಬೇಕು ಅಂತ ಹೇಳ್ತಿದ್ದಾಳೆ. ಆ ಕಡೆ ಸ್ವರೂಪ್ ಮತ್ತು ತಾತ ಹತ್ರ ಕೂಡ ಇಲ್ಲಿ ಸಾಹಿತ್ಯ ನನ್ನ ಕರ್ಣನ ದೂರ ಮಾಡಬೇಕು ಅಂತ ಯಾರೋ ಟ್ರೈ ಮಾಡ್ತಿದ್ದಾರೆ, ಅದು ಈ ಮನೇಲಿ ಅಂತ ಅನ್ನಿಸ್ತದೆ. ಖಂಡಿತವಾಗ್ಲೂ ನಾನು ಡಿವೋರ್ಸ್ ಕಳಿಸ್ದೇ ಇದ್ರು ಕರ್ಣಂಗೆ ನನ್ನ ಹೆಸರಲ್ಲಿ ಯಾರೋ ಡಿವೋರ್ಸ್ ಕಳಿಸಿದ್ದಾರೆ, ನನ್ನ ಕರ್ಣನ ಯಾವುದೇ ಕಾರಣಕ್ಕೂ ಯಾರೂ ಕೂಡ ದೂರ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ತದನಂತರ ಇಲ್ಲಿ ಕರ್ಣ ಮತ್ತು ಸಾಹಿತ್ಯನ ಬಂದ್ ಮಾಡಬೇಕು ಅಂತ ಭರತ್ ಕರ್ಣನ ಕೈಲೇ ಲವ್ ಲೆಟರ್ ಬರ್ಸಿ ಸಾಹಿತ್ಯಕ್ಕೆ ಕೊಡೋಕೆ ಹೋಗ್ತಾರೆ. ಆಗ ಆ ಒಂದು ಲೆಟರನ್ನು ಕರ್ಣ ತೊಗೊಂಡು ತಿಂದೇ ಬಿಡ್ತಾರೆ. ನೀವೇನು ಮನುಷ್ಯರ ಮೃಗ, ಪೇಪರ್ನೇ ತಿಂದ್ಬಿಟ್ರಲ್ಲಿ, ನುಂಗ್ಕೊಂಬಿಟ್ರಲ್ಲಿ ಅಂತ ಸಾಹಿತ್ಯ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ನೀವು, ಅದರಲ್ಲಿ ಏನಿದೆ ಅಂತ ಹೇಳಿ ಕರ್ಣ ಕೇಳ್ತಿದ್ದಾಗೆ ನಿಮಗೆ ಯಾವಾಗಲೂ ಬರೀ ಕೋಪನೇ ಅಲ್ವಾ, ಬೆಳಗ್ಗೆಯಿಂದ ಸಂಜೆ ತನಕ ಬರೀ ಕೋಪ ಮಾಡಿಕೊಂಡೇ ಇರೋದೇ ಅಲ್ವಾ ನಿಮ್ಮ ಕೆಲಸ, ಕೂಲಾಗಿರೋಕೆ ಬರಲ್ವೇನ್ರಿ ನಿಮಗೆ ಅಂದಾಗ ಯಾರು ಹೇಳಿದ್ದು ನಂಗೆ ಕೋಪ ಬರುತ್ತೆ ಅಂತ, ನಾನು ಯಾವಾಗಲೂ ಕೂಲಾಗೇ ಇರೋದು ಅಂದಾಗ ಹೌದಾ, ಹಾಗಿದ್ರೆ ನಿಮಗೆ ಕೋಪ ಬರಸ್ಲಾ, ಚಾಲೆಂಜ್ ಅಂತ ಹೇಳಿ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೋತಾರೆ ಕರ್ಣ ಮತ್ತು ಸಾಹಿತ್ಯ. ಈ ಕಡೆ ಸಾಹಿತ್ಯ ಪರ ಇಟೀ, ಸಿಂಚು, ಅದು ಭರತ್ ಎಲ್ಲ ಕೂಡ ಹೋದರೆ ಆ ಕಡೆ ತಾತ ಮತ್ತು ಸ್ವರೂಪ್ ಇಬ್ಬರು ಕೂಡ ಕರ್ಣನ ಪರ ಹೋಗ್ತಾರೆ. ಈ ಕಡೆ ಕರ್ಣಂಗೆ ಕೋಪ ಬರೆಸ್ಬೇಕು ಅಂತ ಸಾಹಿತ್ಯ ತುಂಬ ಟ್ರೈ ಮಾಡ್ತಾಳೆ. ಕರ್ಣ ಕೋಪ ಬರುತ್ತಿರುತ್ತೆ, ಬಟ್ ಕರ್ಣ ಸೋಲ್ಬಾರ್ದು ಅನ್ನೋ ಕಾರಣಕ್ಕೆ ತುಂಬಾ ಕಂಟ್ರೋಲ್ ಮಾಡ್ತಿರ್ತಾರೆ. ಇತ್ತ ಕಡೆ ಪಾಪಮ್ಮಜ್ಜಿ ಪಾಪಮ್ಮಜ್ಜಿ ಹತ್ರ ಬಂದಿದೆ ಸಾಹಿತ್ಯ ಊಟ ಮಾಡಿಸ್ತಿದ್ದಾಳೆ. ಊಟ ಮಾಡಿಸ್ತಾ ಈ ಕಡೆ ರಾಧಾ ಮಿಸ್ ಹತ್ರ ಕೂಡ ಮಾತಾಡ್ತೀನಿ, ನಿಮಗೂ ನೀವು ಕೂಡ ಕೇಳಿಸ್ಕೊಳ್ಳಿ. ನಾನು ರಾಧಾ ಮಿಸ್ ತುಂಬಾ ಎಷ್ಟು ಕ್ಲೋಸ್ ಗೊತ್ತಾ ನಿಜವಾಗ್ಲೂ ರಾಧಾ ಮಿಸ್ ತುಂಬ ಒಳ್ಳೆಯವರು ಅಂತ ಹೇಳಿ ಸ್ಪೀಕರ್ ಆನ್ ಮಾಡಿ ರಾಧಾ ಮಿಸ್ ಜೊತೆ ಮಾತಾಡ್ತಿದ್ದಾಳೆ. ಏನದು ಸಾಹಿತ್ಯ ನಿಂದು ಕರ್ಣಂದು ಚಾಲೆಂಜ್ ಅದು ಇದು ಅಂತ ಭರತ್ ಎಲ್ಲ ಹೇಳ್ದ ಅಂತ ಹೇಳ್ತಿದ್ರೆ, ಅದು ಏನಿಲ್ಲ ಮೇಡಮ್, ನಿಜ ಹೇಳಬೇಕು ಅಂದರೆ ಮನೇಲಿ ಎಲ್ಲರೂ ಅವರವರೇ ತಮ್ಮದು ತಾವಾಯಿತು ಅಂತಿದ್ದಾರೆ. ರಾಜೇಂದ್ರ ಪ್ರಸಾದ್ ಮಾವ ತುಂಬ ಬೇಜಾರು ಮಾಡ್ಕೋತಿದ್ರು, ಖುಷಿ ಸಂಭ್ರಮ ಒಟ್ಟಿಗೆ ಊಟ ಮಾಡಿ ಎಲ್ಲ ಎಷ್ಟು ದಿನ ಆಯಿತು ಅಂತ, ಅದಕ್ಕೋಸ್ಕರ ಏನೋ ಮಾಡೋಣ ಅಂತ, ನಿಜವಾಗ್ಲೂ ಈ ಮನೆ ಖುಷಿ ಸಂಭ್ರಮನ ವಾಪಸ್ ತರಬೇಕು ಅಂತಾನೆ ಅಂದ್ಕೊಂಡಿರೋದು ನಾನು ಅಂತ ಸಾಹಿತ್ಯ ಹೇಳಿದಾಗ, ಹೌದು ಸಾಹಿತ್ಯ, ಪಾಪಮ್ಮಜ್ಜಿ ಇದ್ದಾಗ ಎಲ್ಲ ಕೂಡ ಖುಷಿ ಸಂಭ್ರಮ ಇರೋ ಹಾಗೆ ನೋಡ್ಕೋತಿದ್ರು, ಆದರೆ ಈಗ ಪಾಪಮ್ಮಜ್ಜಿ ಬೇರೆ ಹುಷಾರು ತಪ್ಪಿದ್ದಾರೆ ಅಂತಿದ್ದಾಗೆ ಈ ಕಡೆ ಅಜ್ಜಿಗೆ ಖುಷಿ ಆಗ್ತದೆ. ಜೊತೆಗೆ ಈ ಕಡೆ ಸಾಹಿತ್ಯ ನನ್ನ ಪಾಪಮ್ಮಜ್ಜಿ ಜೊತೆನೇ ಇದ್ದೀನಿ, ನಿಮ್ಮ ಮಾತನ್ನು ಅವರು ಕೂಡ ಕೇಳಿಸ್ಕೊತಿದ್ದಾರೆ ಅಂತ ಹೇಳಿ ಸಾಹಿತ್ಯ ಹೇಳಿದಾಗ, ಖಂಡಿತ ಪಾಪಮ್ಮ ನೀವೇನು ಯೋಚನೆ ಮಾಡಬೇಡಿ, ಮತ್ತು ಖುಷಿ ಸಂಭ್ರಮನ ಸಾಹಿತ್ಯ ತಂದೆ ತರ್ತಾಳೆ, ಸಾಹಿತ್ಯಗೆ ನಾನು ಪಾಠ ಹೇಳ್ಕೊಟ್ಟಿರೋದು, ಸಾಹಿತ್ಯ ತುಂಬ ಚೆನ್ನಾಗಿ ಜೀವನದ ಪಾಠನ ಕಲ್ತ್ಕೊಂಡಿದ್ದಾಳೆ ಅಂತ ಹೇಳಿ ಇಲ್ಲಿ ಮಾತನಾಡ್ತಾರೆ ಅನುರಾಧ ಅವರು. ಅನುರಾಧ ಅವ್ರ ಮಾತು ಕೇಳಿದೆ ಪಾಪಮ್ಮಜ್ಜಿಗೆ ಒಂದು ರೀತಿ ಖುಷಿ ಆಗತ್ತೆ. ಜೊತೆಗೆ ಪಾಪಮ್ಮಜ್ಜಿ ಕೂಡ ಅನ್ಕೋತಾರೆ, ಖಂಡಿತ ಈ ಮನೇಲಿ ಮತ್ತೆ ಖುಷಿ ಸಂಭ್ರಮ ಬರಬೇಕು ಅಂದರೆ, ಆ ಅರುಂಧತಿಗೆ ಪಾಠ ಕಲಿಸ್ಬೇಕು ಅಂದರೆ ಅದು ಸಾಹಿತ್ಯದಿಂದ ಮಾತ್ರ ಸಾಧ್ಯ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾರೆ. ತದನಂತರ ಸಾಹಿತ್ಯ ಇಲ್ಲಿ ಪಾಪಮ್ಮಜ್ಜಿಗೆ ಊಟ ತಿನ್ನಿಸಿ ಎದ್ದು ಹೋಗಬೇಕಿದ್ರೆ ಇಲ್ಲಿ ಸಾಹಿತ್ಯ ಹತ್ರ ಅರುಂಧತಿ ವಿಷಯ ಹೇಳ್ಕೋಬೇಕು ಅಂತ ಹೇಳಿ ಟ್ರೈ ಮಾಡಿದೆ, ಸೀರೆ ಇಟ್ಕೊಂಡ್ಬಿಡ್ತಾರೆ. ಬಟ್ ಅಷ್ಟರಲ್ಲಿ ಈ ಕಡೆ ಸಾಹಿತ್ಯಕ್ಕೆ ಶಾಕ್ ಆಗುತ್ತೆ, ಏನಿದು ಪಾಪಮ್ಮ ನನ್ನ ಸೀರೆ ಇಟ್ಕೊಂಡ್ರ ಅಂತ ಅನ್ಕೋತಿದ್ದಾಗೆ ಅಲ್ಲಿಗೆ ಅರುಂಧತಿ ಎಂಟ್ರಿ ಕೊಡ್ತಾರೆ. ಅರುಂಧತಿನ ನೋಡಿದೆ ಹಾಗೆ ಕೈಯನ್ನು ಬಿಟ್ಬಿಡ್ತಾರೆ ಪಾಪಮ್ಮ. ನಂತರ ಪಾಪಮ್ಮ ನೀವು ನನ್ನ ಸೀರೆ ಇಟ್ಕೊಂಡ್ರಿ ಅಲ್ವಾ ಅಂತಿದ್ದಾಗೆ ಆ ಕಡೆ ಅರುಂಧತಿ ಬಂದಿದ್ದೆ, ಏನಾಯಿತು ಸಾಹಿತ್ಯ ಅಂದಾಗ, ಪಾಪಮ್ಮಂಗೆ ಊಟ ತಿನ್ನಿಸಿ ಹೋಗ್ತಿದ್ದೆ, ಆದರೆ ಅವ್ರು ನನ್ನ ಸೀರೆ ಹಿಡಿದು ಎಳೆದಾಗಾಯಿತು ಅಂತ ಅಂದ್ಕೊಂಡು ನೋಡ್ತಾಳೆ. ವೀಲ್ ಚೇರ್ಗೆ ಸಿಕ್ಕಾಕೊಂಡಿರುತ್ತೆ. ಅಯ್ಯೋ ವೀಲ್ ಚೇರ್ಗೆ ಸಿಕ್ಕಿದೆ, ನನ್ನ ಪಾಪಮ್ಮನೇ ಎಲ್ಲೋ ನನ್ನ ಸೀರೆನ ಎಳೆದ್ರು ಅಂತ ಅಂದ್ಕೊಂಡೆ. ಪಾಪಮ್ಮ ಇವತ್ತು ನನ್ನ ಭ್ರಮೆ ಆಗಿರ್ಬೋದು, ಆದರೆ ನಾಳೆ ಖಂಡಿತ ಇದು ನಿಜ ಹಾಗೆ ಆಗುತ್ತೆ, ಖಂಡಿತ ನೀವು ಗೆಲುವು ಆಗ್ತೀರಾ ಅಂತ ಹೇಳಿ ಸಾಹಿತ್ಯ ಅಲ್ಲಿಂದ ಹೋಗ್ತಾಳೆ. ಒಂದು ಕ್ಷಣ ಅರುಂಧತಿಯವ್ರು ಅಂದ್ಕೊಂಡ್ರು ಹುಷಾರಾಗ್ಬಿಟ್ರ ಪಾಪಮ್ಮ, ಆಮೇಲೆ ತನಗೆ ಕೂತ್ ಬರುತ್ತೆ ಅಂತ. ನಂತರ ಕೈಗಳನ್ನೆಲ್ಲ ಟೆಸ್ಟ್ ಮಾಡ್ತಾರೆ, ಯಾವುದೇ ರೀತಿ ಸ್ವಾಧೀನ ಇಲ್ಲದೇ ಇರೋ ರೀತಿಯೇ ಪಾಪಮ್ಮಜ್ಜಿ ನಡ್ಕೋತಿದ್ದಾರೆ. ತದನಂತರ ಏನು ಪಾಪಮ್ಮ, ಹೋ ಮಾತು ಬಂದುಬಿಟ್ರೆ ಕೈಕಾಲು ಆಡಿಬಿಟ್ರೆ ನನ್ನ ಬಗ್ಗೆ ಹೇಳ್ಬಿಡ್ಬೋದು ಅಂದ್ಕೊಂಡ್ಯಾ, ಸಾಹಿತ್ಯ ಹೇಳಿದ ಮಾತು ನಿಜ ಆಗುತ್ತೆ ಅಂತ ಅಂದ್ಕೊಂಡಿದ್ಯಾ? ಖಂಡಿತ ಅದು ಭ್ರಮೆನೇ, ಯಾವುದೇ ಕಾರಣಕ್ಕೂ ಕೂಡ ನೀನು ಮೊದಲಿನಾಗ ಆಗೋಕ್ಕೆ ಸಾಧ್ಯನೂ ಇಲ್ಲ, ಯಾಕಂದರೆ ನಾನು ಅದಕ್ಕೆ ಬಿಡೋದೂ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಪಾಪಮ್ಮಜ್ಜಿ ಸ್ವಲ್ಪ ಹುಷಾರಾಗಿದ್ದಾರೆ, ಆದರೂ ಕೂಡ ಅರುಂಧತಿ ಭಯಕ್ಕೆ ಏನು ಮಾಡ್ಬೋದು ಅಂತ ತುಂಬ ಹುಷಾರಾಗಿದ್ದಾರೆ, ಹಾಗಾಗಿ ನಾಟಕ ಮಾಡ್ತಿದ್ದಾರೆ. ತದನಂತರ ಈ ಕಡೆ ಸಾಹಿತ್ಯ ರೂಮಿಗೆ ಬರ್ತಿದ್ದಾಗೆ ಆ ಕಡೆ ಕರ್ಣ ಗೊಂಬೆನ ಇಟ್ಟು ತನ್ನ ಸೇಫ್ಟಿನ ನೋಡ್ಕೋತಿದ್ದಾರೆ. ಏನು ಕರ್ಣ, ಏನು ಮಾಡ್ತಿದ್ದೀರ ನೀವು ಅಂತ ಹೇಳ್ದಾಗ, ನನ್ನ ಸೇಫ್ಟಿ ನಾನು ನೋಡ್ಕೋತಿದ್ದೀನಪ್ಪ ಅಂದಾಗ, ಹೌದಾ ಇವತ್ತು ನಿಮಗೆ ಭಯ ಅಂದರೆ ಏನು ಅಂತ ತೋರಿಸ್ತೀನಿ ಅಂತ ಹೇಳಿ ಸಾಹಿತ್ಯ ಮಲ್ಕೋತಾಳೆ. ಈ ಕಡೆ ಕರ್ಣ ಕೂಡ ಮಲ್ಕೋತಾರೆ. ಕರ್ಣಂಗೆ ಎಚ್ಚರ ಆಗೋಕ್ಕೂ ಮುನ್ನ ಆಲ್ರೆಡಿ ಸಾಹಿತ್ಯ ಹಾಗೆ ಹಿಂದೆ ದೆವ್ವ ಥರ ವೇಷ ಧರಿಸ್ಕೊಂಡಿದ್ದೆ, ಹುಚ್ಚುಚ್ಚಿ ಥರ ಕೂದಲು ಬಿಟ್ಕೊಂಡಿದ್ದೆ, ಹಾಗೆ ಕಿಟಕಿ ಹತ್ರ ನಿಂತಿದ್ದಾಳೆ. ಈ ಕಡೆ ಸಾಹಿತ್ಯ ಅಂತ ಹೇಳಿ ಕರ್ಣ ಹೋಗ್ತಿದ್ದಾಗೆ ಈ ಕಡೆ ಸಾಹಿತ್ಯ ಹಿಂದಕ್ಕೆ ತಿರುಗಿದ್ದೆ. ಈ ಕಡೆ ಫುಲ್ ಪ್ರೇತಾತ್ಮ ದೆವ್ವದ ಥರ ನಡ್ಕೋತಿದ್ದಾರೆ. ಈ ಕಡೆ ಕರ್ಣ ಹೆದ್ರಿ ಹೆದ್ರಿ ನಡ್ಕೋದ್ರು. ಈ ಕಡೆ ಸಾಹಿತ್ಯ ಪ್ರೇತಾತ್ಮನ ಥರ ಕರ್ಣಂಗೆ ಹೊಡೆದು ಬಡ್ದು ಮಾಡಿದೆ. ಈ ಕಡೆ ಕರ್ಣ ಹೆದ್ರುಕೊಂಡಿದ್ದೆ, ಮೂಲೆ ಸೇರ್ಕೊಂಡು ಹಾಗೆ ಭಯ ಭಯ ಅಂತ ಮಲ್ಕೊಂಡ್ಬಿಡ್ತಾರೆ. ಈ ಕಡೆ ಸಾಹಿತ್ಯ ಭಯ ಅಲ್ಲ, ನನಗೆ ಮಾತಾಡ್ತೀರಾ ಅಲ್ವಾ, ಇವಾಗ ಗೊತ್ತಾಗತ್ತಲ್ಲ ಭಯ ಏನು ಅಂತ ಅಂತ ಸಾಹಿತ್ಯ ಕೂಡ ಮಲ್ಕೋತಾರೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೆ ಕರ್ಣ ಎಚ್ಚರ ಆಗ್ತಾರೆ. ಏನ್ರಿ ಸಾಹಿತ್ಯ ನನ್ನೇ ಭಯ ಪಡಿಸ್ತೀರಾ ನೋಡಿ, ನಿಮ್ಮನ್ನು ನೀವೇ ಭಯ ಪಡ್ಕೋಬೇಕು, ಹಾಗೆ ಮಾಡ್ತೀನಿ, ನನ್ನ ಕಪಾಳಕ್ಕೆ ಬಾರಿಸ್ತೀರಾ ನೀವು ಅಂತ ಹೇಳಿ ಒಳ್ಳೆ ರಾಕ್ಷಸರ ಥರ ಆ ಒಂದು ಬ್ಲ್ಯಾಕ್ ಪೆನ್ಸಿಲ್ನ ತಗೊಂಡಿದ್ದೆ ಇಲ್ಲಿ ಫುಲ್ ರಾಕ್ಷಸನ ಥರ ಮುಖ ಮಾಡಿಬಿಡ್ತಾರೆ ಸಾಹಿತ್ಯ. ಅದು ನಂತರ ತಾತ ಮತ್ತು ಸ್ವರೂಪ್ನ ಕರ್ಕೊಂಡು ಬಂದಿದ್ದೆ. ನೋಡಿ ನೋಡಿ ಸಾಹಿತ್ಯನ ನೋಡಿ ಅಂದಾಗ ಏನಿದು ಮಲಗಿರೋನ ಎಬ್ಸ್ ಕರ್ಕೊಂಡು ಬಂದಿದ್ಯಲ್ಲ ಕರ್ಣ ಅಂತದ್ದಾಗೆ ಸಾಹಿತ್ಯ ಎದ್ದು ಬರ್ತಾರೆ, ಮಿರರ್ ನೋಡ್ತಾರೆ, ಅಟಾರ್ ಅಂತ ಕಿಚ್ಕೋತಾರೆ. ನಂತರ ಸಾಹಿತ್ಯನ ನೋಡಿ ಕರ್ಣ ಎಲ್ಲರೂ ಕೂಡ ನಗ್ತಿದ್ದಾರೆ. ಏನ್ರಿ ಸಾಹಿತ್ಯ ಅವರೇ, ಏನ್ರಿ ನಿಮ್ಮ ಮುಖ ಹೆಂಗಿದೆ ಗೊತ್ತಾ, ಮನೆ ಮುಂದೆ ಬಿಲ್ಡಿಂಗಿಗೆ ಹಾಕ್ತಾರಲ್ಲ ರಾಕ್ಷಸಿ ಮುಖ ಹಂಗಿದೆ. ಈ ಕಡೆ ಸ್ವರೂಪ್ ಕೂಡ ಹೌದು ಅಕ್ಕ, ಹೊಸ ಬಿಲ್ಡಿಂಗಿಗೆ ಹಾಕಿರ್ತಾರಲ್ಲ ಮುಖ ಆ ಥರ ಕಾಣಿಸ್ತದೆಯಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯಕ್ಕೆ ಕೋಪ ಬರೋಕೆ ಶುರು ಆಗೇ ಬಿಡುತ್ತೆ. ಏನು ಸಾಹಿತ್ಯ ಅವರೇ ಕೋಪ ಬಂತ ತೋರಿಸ್ಕೊಂಬಿಡಿ, ಯಾಕೆ ಕಂಟ್ರೋಲ್ ಮಾಡ್ತಾ ಇದ್ದೀರಾ, ಕೋಪ ಬಂತಲ್ವಾ ಕೋಪ ಬಂತಲ್ವಾ ಅಂತ ಕರ್ಣ ಹೇಳ್ ಹೇಳ್ತಿದ್ದಾಗ ಈ ಕಡೆ ಸಾಹಿತ್ಯ ನನಗೆ ಯಾವುದೇ ರೀತಿ ಕೋಪ ಬಂದಿಲ್ಲ ಅಂತ ಹೊರಗಡೆ ಬರ್ತಾಳೆ. ಮಾವ ಇದ್ದಾರೆ, ಮಾವ ನೋಡಿದ್ದೆ ಏನಿದೆಲ್ಲ ಸಾಹಿತ್ಯ ಅಂತ ಹೇಳ್ತಿದ್ದ ಹಾಗೆ ಈ ಕಡೆ ಭರತ್ ಸಿಂಚು ಎಲ್ಲರೂ ಕೂಡ ಬರ್ತಾರೆ. ಆ ಕಡೆ ಕರ್ಣ ತಾತ ಎಲ್ಲರೂ ಕೂಡ ಬಂದಿದ್ದೆ, ಏನ್ರಿ ಇದು ಸಾಹಿತ್ಯ ಸೂಪರಾಗಿ ಕಾಣಿಸ್ತಿದ್ರ ಕಣ್ರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಂಥ ಮೂಮೆಂಟ್ಸ್ ಅಂತೂ ಮತ್ತೆ ಮತ್ತೆ ಸಿಗೋದಿಲ್ಲ ಅಂದಾಗ ಹೌದಲ್ವಾ, ಮತ್ತೆ ಸಿಗೋದಿಲ್ಲ ಅಲ್ವಾ, ನನಗೆ ಕೋಪನೂ ಬರ್ತಿಲ್ಲ, ತುಂಬ ಚೆನ್ನಾಗಿದೆ ಅಲ್ವಾ, ಅಂದಮೇಲೆ ಸೆಲ್ಫಿ ತೊಗೊಳ್ಳೋಣ ಬನ್ನಿ ಅಂತ ಹೇಳಿ ಈ ಕಡೆ ಸೆಲ್ಫಿ ತೊಗೊಳ್ಳೋಕೆ ಮುಂದಾಗ್ತಾರೆ. ಮಾವ ನೀವೆಲ್ಲ ತಗೊಳ್ಳಿ ಅಂದಾಗ ಬನ್ನಿ ಮಾವ ಅಂತದ್ದಾಗೆ ಈ ಕಡೆ ಮಾವ ಕೂಡ ಬರ್ತಾರೆ. ಕರ್ಣ ಸರಿ ಸ್ಮೈಲ್ ಮಾಡಿಯಪ್ಪ ಅಂತದ್ದಾಗೆ ಅಪ್ಪಂಗೆ ತುಂಬ ಖುಷಿ ಆಗ್ತದೆ. ಫೈನಲಿ ಸೆಲ್ಫಿ ತೊಗೋತಾರೆ. ಇದನ್ನು ನೋಡಿ ವನಜ ಮತ್ತು ಅರುಂಧತಿ ಇಬ್ಬರು ಕೂಡ ಕೆಂಡಾಮಂಡಲ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿ ಏನು ಮಾಡ್ಬೋದು, ಈ ಖುಷಿಯ ಸಂಭ್ರಮನ ಹಾಳು ಮಾಡೋದಕ್ಕೆ ಮತ್ತಿನ್ನೇನು ಸ್ಕೆಚ್ ಮಾಡಬಹುದಾ? ಅರುಂಧತಿಯ ಸ್ಕೆಚ್ ಸಾಹಿತ್ಯಕ್ಕೆ ಗೊತ್ತಾಗತ್ತಾ, ಏನಾಗತ್ತೆ ಮುಂದಿನ ವಿಡಿಯೋ.